ಇವರು ಕೊಟ್ಟದಲ್ಲ, What ever, ನೀವು ನೀವು ಅದು ತಂಬು ಕೊಡುವಾಗ ನೋಡಿ ಅದರಲ್ಲಿ ಹಾಕಿ ಕೊಟ್ಟಿದ್ದಾರೆ.
ಸ್ಟಾರಾ?
ಇದು ಸಣ್ಣ ವಿಷಯ, ಇದು ಸಣ್ಣ ವಿಷಯ ಅಂತ
ಸ್ಟಾರಾ?
ಹೌದು ಸರ್, ಅದನ್ನು ತೆಗಿಬೇಕು.
ಅದು ತೆಗಿ.
ಯಾವುದು ಸ್ಟಾರಾ?
ಹಾಂ, ಇಲ್ಲಿ ಇಲ್ಲಿ ಒಂಬತ್ತರಲ್ಲಿ ಒಂಬತ್ತು ಸ್ಟಾರ್ ಬಂದಿದೆಯಲ್ಲ, ಅದು ತೆಗಿಬೇಕು ಸರ್.
ಚುಕ್ಕಿನ? ಅದು ಅಲ್ಲಿ ಅದು ತಾಲೂಕು ಆಫೀಸ್ನಲ್ಲಿ ಆಗಿರೋದು ಇದು ತಪ್ಪು. ಇದು ನಾವು ಮಾಡಲ್ಲ.
ಯಾರು ಈಗ ಇಲ್ಲಿ ಬರುವಾಗ ನೀವು ಯಾಕೆ ಸತಾಯಿಸುವುದು? ನೀವು ಸೂಪರ್ವೈಸರ್ ಹಾ,
ಅವ್ರ ಹತ್ರ ಹೇಳಿದ್ರೆ ನಿಮ್ಮ ಹತ್ರ ಬರ್ಬೇಕಂತ ಹೇಳ್ತಾರೆ. ಅಲ್ಲಿ ಹೋಗಿ ಇಲ್ಲಿ ಬರ್ಬೇಕಂತ ಹೇಳ್ತಾರೆ ಸರ್.
ಇದು ಅದು ಆ್ಯಕ್ಚುಲಿ
ಅದು ಫೈಲ್ ನಿಮ್ಮ ಹತ್ರ ಇದ್ದಾರೆ ಸರ್, ಕೇಳಿ.
ಇವಾಗ
ಇದನ್ನು ರೆಡಿ ಮಾಡಿ ಕಳ್ಸಕ್ಕೆ ಹೇಳಿ.
ಅದಲ್ಲ, ಇದು ಬಿಡಿ, ಬಾಕಿದು ಹೇಳ್ತೇವೆ. ರೆಡಿ ಮಾಡಿ ಕಳಿಸುವುದಲ್ಲ. ಇದೇ ಥರ ಐವತ್ತು ವಿತ್ ಎವಿಡೆನ್ಸ್ ನಮ್ಮಲ್ಲಿದೆ. ಒಂದೇ ಸರ್ವೆ ನಂಬರಲ್ಲಿ ಮೂರು ಜನಕ್ಕೆ ಜಾಗ ಇದ್ದು ಒಬ್ಬರು ಹಣ ಕೊಟ್ಟವರಿಗೆ ಮಾತ್ರ ಮಾಡಿಕೊಡುವುದು, ಬಾಕಿದವರಿಗೆ ಮಾಡಿಕೊಡುವುದಿಲ್ಲ. ನಮ್ಮಲ್ಲಿದ್ದ ಎವಿಡೆನ್ಸ್ ಎಲ್ಲ ನಾವೀಗ ಬಿಚ್ಚಿದರೆ ಈ ಆಫೀಸಲ್ಲಿ ಒಬ್ಬರು ಇರಲಿಕ್ಕಿಲ್ಲ, ಎಲ್ಲರೂ ಸಸ್ಪೆಂಡ್ ಆಗ್ತಾರೆ. ಮತ್ತು ಬೇರೊಂದು ನನಗೆ ವಿಷಯ ಸಾಬ್ರೆ, ಒಂದು ಗಡಿಗುರುತು ಮಾಡಬೇಕಿದ್ದರೆ ಕಾನೂನಿದೆ. ಗಡಿಗುರುತು ನನ್ನ ಸಪೋಸ್ ನನಗೆ ಗಡಿಗುರುತು ಮಾಡಬೇಕು, ಅದಕ್ಕೆ ಸರ್ವೇರ್ ಹೋಗಿ ಹೋಗ್ತಾರೆ. ಸರ್ವೇರ್ ಹೋಗುವುದು what is is procedure? ಅಕ್ಕಪಕ್ಕದವರಿಗೆ ಕೊಡ್ಲಿಕ್ಕೆ ಉಂಟಾ? ನೋಟಿಸ್ ಕೊಡಬೇಕು. ನಿಮ್ಮ ಮಂಜುನಾಥ್, ಹಾಂ ಹೌದು, ಅದು ಎಸ್, ನಿಮ್ಮ ಮಂಜುನಾಥರು ಇದ್ದಾರೆ ಇಲ್ಲಿ.
ಹದ್ಬಸ್ತು ಹದ್ಬ ಹದ್ದುಬಸ್ತು
ಖುದ್ದು ನನ್ನ ಜಾಗಕ್ಕೆ ಬಂದಿದ್ದಾರೆ. ಖುದ್ದು ನನ್ನ ಜಾಗಕ್ಕೆ ಬಂದು ಅದು ಬೇರೆ ಜನ ಬೇರೆ ಹೊಳ ಅವರ ಮೇಲೆ ನಾನು ಕ್ರಿಮಿನಲ್ ಕೇಸು ಆಯಿತು, ಸಿವಿಲ್ ಸೂಟ್ ಮಾಡಿ ಆಯಿತು, ಎಲ್ಲ ಮಾಡಿ ಆಯಿತು. ಇವರು ಹೇಗೆ ಬರ್ತಾರೆ ಅಲ್ಲಿಗೆ? ಇವರನ್ನು ಕರೀ, ಮಂಜುನಾಥರು ನಮ್ಮ ಕರೀ, ಇವರು ಬೇಕಿದ್ರೆ ಮಾತಾಡಬೇಕು.
ಮಂಜುನಾಥ್.